ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವೆಲ್ಲರೂ ನೋಡ್ತಾ ಇದ್ದೀರಾ Esai kannadiga YouTube channel. ನಾವಿವತ್ತು ಒಂದು ಸಣ್ಣದಾಗಿ ಒಂದು ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಈ ಟ್ರಿಪ್ನ ತುಂಗಭದ್ರಾ ನದಿಯ ಒಂದು ದಡದಿಂದ ಶುರು ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಬನ್ನಿ, ನಿಮಗೆಲ್ಲರಿಗೂ ಆ ಟ್ರಿಪ್ಪಲ್ಲಿ ಏನೇನಿರುತ್ತೆ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತೀವಿ. ಮೊದಲನೇದಾಗಿ ನಾವು ಬಂದಿದ್ದು ಸಿರಸಿಯಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲಿರುವ ಉತ್ಸವ ರಾಕ್ ಗಾರ್ಡನ್. ಇಲ್ಲಿಗೆ ಭಾಳ ಚೆನ್ನಾಗಿ ನಮ್ಮನ್ನು welcome ಮಾಡ್ತಾರೆ. ನಾವು ಅಲ್ಲಿಗೆ ತಲುಪ್ತಿದ್ದಂಗೆ ನಮ್ಮ ಕೈಗೆ ಬ್ಯಾಡ್ಜ್ನ ಕಟ್ಟಿ ಒಳಗಡೆ ಕರೆದು ಕಿರೀಟ ಹಾಕಿ ಆರತಿ ಮಾಡಿ ನಮ್ಮನ್ನು ಸ್ವಾಗತ ಕೋರಿದರು. ಅಲ್ಲಿಂದ ನಮ್ಮನ್ನು ಸೀದಾ ಅವರ ರೆಸ್ಟೋರೆಂಟ್ಗೆ ಕರ್ಕೊಂಡೋದರು. ಅವರ ರೆಸ್ಟೋರೆಂಟ್ ಬಹಳ ದೊಡ್ಡದಾಗಿತ್ತು. ಅವರ ರೆಸ್ಟೋರೆಂಟ್ನಲ್ಲಿ ಥರ ಥರದ ತಿಂಡಿಯನ್ನು ಕೂಡ ಮಾಡಿದರು. ದೋಸೆ, ಇಡ್ಲಿ, ಕೇಸರಿ ಬಾತ್ ಹಾಗೂ ಇನ್ನೂ ಹೆಚ್ಚಿನ ತಿಂಡಿಗಳಿದ್ವು. ಆ ತಿಂಡಿಗಳನ್ನೆಲ್ಲ ಮುಗಿಸ್ಕೊಂಡು ನಾವು ಸೀದಾ ಅಲ್ಲಿಂದ ಮ್ಯಾಜಿಕ್ ಶೋನ ಹತ್ತಿರ. ಮ್ಯಾಜಿಕ್ ಶೋ ಅಲ್ಲಿ ತುಂಬ ಚೆನ್ನಾಗಿ ಮ್ಯಾಜಿಕ್ ಮಾಡಿದರು ಮೆಜಿಷಿಯನ್ನು. ಆ ಮ್ಯಾಜಿಕ್ ನೋಡಿ ಎಲ್ಲಿಂದ ಆ ಕಾಯಿನ್ಗಳು ಬಂದವು, ಎಲ್ಲಿಂದ ಕೋಲ್ ಆ ಕಡೆ ಹೋಯಿತು, ಎಲ್ಲಿಂದ ಬೌಲಲ್ಲಿ ದುಡ್ಡು ಹೆಂಗೆ ಬಂತು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಆ ಥರ ಮ್ಯಾಜಿಕ್ಕು ಮಾಡಿ ತೋರಿಸಿದ್ರು ನಮ್ಮ ಮೆಜಿಷಿಯನ್ನು.
ಹೊರಟ್ವಿ. ಒಳಗಡೆ ಹೋದಾಗ ರಾಜ್ಕುಮಾರ್ ಅವರ ಮೂರ್ತಿಗಳು ಭಾಳ ಚೆನ್ನಾಗಿ ಕಂಡು ಬಂದವು. ಅವರು ಅಭಿಮಾನಿ ಅನಿಸುತ್ತೆ. ಹಾಗೂ ಇದನ್ನು ಪ್ರಕಾಶ್ ದಾಸ್ನೂರವರು ರಚಿಸಿದ್ದಾರೆ ಈ ಒಂದು ಇದನ್ನು ಉತ್ಸವ ರಾಕ್ ಗಾರ್ಡನ್ನ. ಈ ಒಂದು ಉತ್ಸವ ರಾಕ್ ಗಾರ್ಡನ್ನ ಎಂಟ್ರೆನ್ಸ್ ಹೋಗ್ತಿದ್ದಂಗೆ ಅವರ ಫೋಟೋಗಳು, ಅವರ ಹಿರಿಯರ ಫೋಟೋಗಳು ಎಲ್ಲರೂ ಕಾಣ್ತವೆ. ಅಲ್ಲಿಂದ ಹೋದ್ವಿ ಒಂದು ಆಲದ ಮರದ ಹತ್ರ. ಆಲದ ಮರದಲ್ಲಿ ಏನೇನೆಲ್ಲ ಕೆತ್ತನೆ ಮಾಡಿದರು ಅನ್ನೋದನ್ನು ನೀವು ಅಲ್ಲಿ ಹೋಗಿ ನೋಡಬೇಕಾಗತ್ತೆ. ಹಾಗೂ ಅಲ್ಲಿಂದ ವಿವಿಧ ಮೂರ್ತಿಗಳನ್ನು ನೋಡಿದ್ವಿ. ಆಮೇಲೆ ಹಾಗೆ ನೋಡ್ಕೊತ ಹೋಗ್ತಿದ್ದಂಗೆ ಒಂದು ಚಿತ್ರ ಕಾಣುತ್ತೆ, ಯಮನ ರೂಪದಲ್ಲಿ ಬರುವಂತಹ ಒಂದು ಬೈಕು. ಅದು ಆಕ್ಸಿಡೆಂಟ್ ಆದರೆ ಕೆಳಗಡೆ ನೋಡಿ ಜೈಲಿನ ರೀತಿಯಲ್ಲಿ ತೋರಿಸಿದ್ರು. ಹಾಗೂ ಈ ಕಡೆ ನೋಡಿದ್ರೆ ವನವನ್ನು ಹೇಗೆ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ತೋರಿಸಿದ್ದಾರೆ. ಆಮೇಲೆ ಈ ಕಡೆ ಹಳ್ಳಿಯ ಒಂದು ಸೊಗಡನ್ನು ತೋರಿಸಿದ್ದಾರೆ. ಹಳ್ಳಿಯಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡ್ತಾಯಿದ್ರು ಹೆಣ್ಮಕ್ಳಾಗಲಿ, ಗಂಡು ಮಕ್ಕಳಾಗಲಿ, ಹಿರಿಯರಾಗಲಿ, ಕಿರಿಯರಾಗಲಿ, ಒಂದು ಸಣ್ಣ ಪುಟ್ಟ ವಿಚಾರವನ್ನು ಕೂಡ ತಗೊಂಡು ಮಾಡಿದ್ದಾರೆ. ಇಲ್ಲಿ ಹಗ್ಗ ನೇಯ್ತಿರೋದು ಕೂಡ ನೋಡಬಹುದು. ಹಾಗೂ ಈ ಕಡೆ ದಿನಸಿ ಅಂಗಡಿ ಕೂಡ ಕಾಣಿಸ್ತಾ ಇದೆ. ಹಿಂದ್ಗಡೆ ರಾಜ್ಕುಮಾರ್ ಅವರ ಯೋಗಾಸನ ಮಾಡುತ್ತಿದ್ದಂತಹ ಒಂದು ಚಿತ್ರ. ಹಾಗೂ ಮೇಲ್ಗಡೆ ಒಂದು ಹುಡುಗಿ ಕೈ ಮಾಡ್ತಾ ಇದ್ದಾಳೆ. ಹಾಗೂ ಹಸುಗಳು ಹಾಗೂ ದನಗಳನ್ನು ಕಟ್ಟಿರುವಂತಹ ಕೊಠಡಿಯಾಗಿದೆ. ಹಿಂದ್ಗಡೆ ನೀರು ಬೀಳ್ತಾ ಇದೆ. ನಾವು ಮುಂದಿದ್ವಿ. ಹಾಗೂ ಮುಂದ್ಗಡೆ ಹೋದಾಗ ಇನ್ನೂ ಚೆನ್ನಾಗಿರುವಂತಹ ಮೂರ್ತಿಗಳು, ಕುರಿ, ಮೇಕೆ, ಹಸು, ಹೊಲ, ಹಾಗೂ ಆ ಕಡೆ ಕಬಡ್ಡಿ ಆಡ್ತಾ ಇದ್ದಾರೆ. ಈ ಕಡೆ ನೋಡಿದ್ರೆ ಜನಗಳೆಲ್ಲ ಕೂತ್ಕೊಂಡು ಕುಸ್ತಿ ನೋಡ್ತಾ ಇದ್ರು. ಈ ಕಡೆ ಕುಸ್ತಿ ಪಟುಗಳು ತಯಾರಿ ಮಾಡ್ಕೊತ, ನಮ್ಮ ಹುಡುಗ ಒಬ್ಬನು ತಯಾರಿ ಆಗ್ತಿದ್ದಾನೆ ನೋಡ್ರಿ, ಆ ಕಡೆ ಎಷ್ಟು ಚೆನ್ನಾಗಿ ತಯಾರಿ ಆಗ್ತಿದ್ದಾನೆ. ನಾವೆಲ್ಲ ಕೂತ್ಕೊಂಡು ಆರಾಮಾಗಿ ಫೋಟೋ ತೆಗೆಸ್ಕೊಂಡ್ವಿ. ಯಶ್ ಮತ್ತು ರಾಧಿಕಾ ಕೂಡ ಇದ್ದರು. ಅಲ್ಲಿಂದ ಸೀದಾ ಹೋದ್ವಿ ಸ್ಕೂಲು. ವಾಹ್, ಸ್ಕೂಲಲ್ಲಿ ಯಾವ ರೀತಿ ಕರ್ಕೊಂಡು ಹೋಗ್ತಾರೆ, ಒಂದೊಂದು ಸ್ಕೂಲಲ್ಲೂ ಒಂದೊಂದು ಡ್ರೆಸ್ ಅನ್ಸುತ್ತೆ ಇಲ್ಲಿ. ಹಾಗೆ ನಾವು ಮುಂದಕ್ಕೆ ಹೋಗ್ತಾ ಇದ್ವಿ. ಈ ಕಡೆ ನೋಡಿದ್ರೆ ನಿಜವಾದ ಪ್ರಾಣಿಗಳೇನೋ ಅನಿಸುತ್ತೆ ನೋಡಿದ್ರೆ, ನೀರೆಲ್ಲ ಕುಡಿತಾ ಇರೋದು ಹಾಗೂ ಎಲ್ಲ ಇದನ್ನು ಹಾಕ್ತಾ ಇರೋದು. ಇಲ್ಲಿ ನೋಡ್ರಿ, ಫೋಟೋಗೆ ಮಾತ್ರ ಭಾಳ ಸಖತ್ತಾಗಿರೋ ಸ್ಪಾಟು. ಹಾಗೂ ಒಂಟೆ ಮೇಲ್ಗಡೆ ಒಂದು ಸಖತ್ತಾಗಿರೋ ಫೋಟೋ. ಹಾಗೂ ಜೋಕಾಲಿ ಆಟ ಆಡಿದ್ವಿ. ಜೋಕಾಲಿಯಿಂದ ಸೀದಾ ಹೋದ್ವಿ ಊಟದ ಕಡೆ. ಊಟದಲ್ಲಿ ಅಂತೂ ಸಖತ್ತಾಗಿರೋ ಉತ್ತರ ಕರ್ನಾಟಕ ಸ್ಟೈಲ್ ಫುಡ್ಡು, ಚಪಾತಿ, ರೊಟ್ಟಿ, ಹೋಳಿಗೆ ಎಲ್ಲ ಕೊಟ್ಟಿದ್ದರು. ಆಲ್ಮೋಸ್ಟ್ ನೀವು ಊಟ ಮಾಡಿದ್ರೆ ಇನ್ನೊಂದು ಸಲ ಊಟ ಮಾಡಬಾರ್ದು, ಆ ರೇಂಜಿಗೆ ಊಟ ಇತ್ತು. ಕೊನೆಗೆ ಮಜ್ಜಿಗೆ ಕುಡಿದ್ವಿ. ಮಜ್ಜಿಗೆ ಕುಡಿದ ಮೇಲೆ ಪಾನ್ ಬೀಡ ಕೂಡ ಕೊಟ್ಟರು. ಅಲ್ಲಿಂದ ಟ್ಯಾಕ್ಟರ್ ಹತ್ತಿದ್ವಿ. ಟ್ಯಾಕ್ಟರ್ ಹತ್ತಿದ ಮೇಲೆ ಆ ಡ್ರೈವರ್ನೇ ಕಾಯ್ತಾ ಇದ್ವಿ. ಡ್ರೈವರ್ ಏನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ತಾನಂತಂದೇಳಿ ಬಂದ. ಆದರೂ ಡ್ರೈವರು ಈಗ ಜಸ್ಟ್ ಬಂದ, ಈಗ ಗಾಡಿಯನ್ನು ಬಿಡ್ತಾನೆ ನೋಡ್ರಿ. ಗಾಡಿ ಹೋಗ್ತೈತೆ, ಅದು ಟ್ರ್ಯಾಕ್ಟ್ರಿ. ಸೀದಾ ಹೋಗ್ತಾ ಹೋಗ್ತಾ ಭಾಳ ಒಂದು ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ನಾವು ನೋಡ್ರಿ ಹಿಂದ್ಗಡೆ ನಮ್ಮ ಹುಡುಗರು ಇದ್ದಾರೆ, ಹಂಗೆ ಮುಂದ್ಗಡೆ ಹೋಗ್ತಾ ಇದ್ದೀವಿ ನೋಡಿ. ಎಲ್ಲ ಪೂರ್ತಿ ಹೆಂಗಿದೆ ಅಂತಂದರೆ ಕಣ್ಣಿಗೆ ಕಟ್ಟದಂಗಿದೆ ಎಲ್ಲವೂ ಕೂಡ. ಆ ರೇಂಜಿಗೆ ಕಲಾಶಿಲ್ಪಗಳನ್ನು ಕೆತ್ತಿ ಹಾಗೂ ನಿರ್ಮಿಸಿ ಅಲ್ಲಿ ಇಟ್ಟಿದ್ದಾರೆ. ಅದು ಕಂಡುಹಿಡಿಯೋಕ್ಕೂ ಕೂಡ ಆಗೋದಿಲ್ಲ, ಅದು ನಿಜವಾಗ್ಲೂ ಶಿಲ್ಪನೋ ಅಥವಾ ಯಾವ್ದಾದ್ರು ರೂಪನೋ ಏನೋ ಕುತ್ಕೊಂಡಿದೆ ಅಲ್ಲಿ ಅಂತ ಅನ್ಸುತ್ತೆ ನಮ್ಗೆ ನೋಡಿದಾಗೆಲ್ಲ. ನನಗಂತೂ ಒಂದು ಎರಡು ಮೂರು ಸಲ ಕನ್ಫ್ಯೂಸ್ ಆಗ್ಬಿಡೋದೆ, ಅಲ್ಲಿ ಯಾವುದೋ ಒಂದು ಹೆಣ್ಮಗಳು ಕೂತ್ಕೊಂಡಿದ್ದಾಳಲ್ಲ, ಅಲ್ಲಿ ಯಾವುದೋ ಒಂದು ಹುಡುಗ ಕೂತ್ಕೊಂಡಿದ್ದಾನಲ್ಲ, ಈ ಥರ ಎಲ್ಲ ಭಾಳ ಅನಿಸಿದೆ. ಅದನ್ನೆಲ್ಲ ನೋಡ್ತಾ ನೋಡ್ತಾ ಮುಂದ್ಗಡೆ ಹೋಗ್ತಾ ಹೋಗ್ತಾ ಇದ್ವಿ. ಸೀದಾ ಹೋದಂಗೆ ನೀವು ನೋಡ್ಬೋದು, ಆ ಕಡೆ ಈ ಕಡೆ ಪ್ರಾಣಿಗಳು ಕಾಣಿಸ್ತವೆ. ಅಜ್ಜ ಅಜ್ಜಿ ಮಕ್ಕಳು ನಡ್ಕೊಂಡಿರ್ತಾರೆ, ಕೂತ್ಕೊಂಡಿರ್ತಾರೆ, ಮಾತಾಡ್ತಿರ್ತಾರೆ. ನಿಮಗೂ ಒಂದೊಂದು ಸಲ ಡೌಟ್ ಬರುತ್ತೆ ನೋಡ್ರಿ. ಹಿಂದ್ಗಡೆ ನಮ್ಮ ಹುಡ್ರು ಎಲ್ಲರೂ ಕೈ ಮಾಡೋ <laughs> ಎಷ್ಟು ಚೆನ್ನಾಗಿದೆ. ಅಲ್ಲಿಂದ ಸೀದಾ ಹೋದ್ವಿ ಎತ್ತಿನ ಗಾಡಿಗೆ. ಎತ್ತಿನ ಗಾಡಿಯಲ್ಲಿ ರೈಡ್ ಭಾಳ ಚೆನ್ನಾಗಿತ್ತು ನೋಡ್ರಿ. ಎತ್ತಿನ ಗಾಡಿ ಯಾವ ರೀತಿ ಇದೆ ಎತ್ತಿನ ಗಾಡಿ ಅಂತ. ನಂದು ಈ ಮೂರನೇ ಸಲ ಅನಿಸುತ್ತೆ ಇದು ಅನುಭವ ನನಗೆ ಎತ್ತಿನ ಗಾಡೀಲಿ. ನಮ್ಮ ಊರಲ್ಲೆಲ್ಲ ಹೋಗ್ತಿದ್ವಿ. ಜಟ್ಕಾ ಗಾಡಿ, ಜಟ್ಕಾ ಗಾಡಿ ನಮ್ಮ ಮರ್ಯಾದದಲ್ಲಿ ಒಂದಿತ್ತು, ನಮ್ಮ ಇವ್ರದ್ದು ಸಾವ್ಕಾರದು, ಅವ್ರದ್ದು ಗಾಡಿಯಲ್ಲಿ ಅಡ್ಡಾಡ್ತಿದ್ವಿ. ಈಗ ನೋಡಿ ಸಖತ್ತಾಗಿದೆ ಅಲ್ವಾ ಗಾಡಿ. ರೈಡ್ ಮಾತ್ರ ಸಖತ್ತಾಗಿತ್ತು. ಎರಡು ರೈಡನ್ನು ಕೂಡ ಇನ್ಕ್ಲೂಡೆಡೇ ಬರುತ್ತೆ.
ಅಲ್ಲಿಂದ ಸೀದಾ ಮೂರ್ತಿಗಳ ಒಳಗಡೆ ಫೋಟೋ ಗೀಟೋ ಎಲ್ಲ ಸಖತ್ತಾಗಿದ್ವು. ಭಾಷಣ ಕೂಡ ಮಾಡಿದೆ. ನೋಡಿ, ದುಬೈ ಶೇಕ್ ಆಗ್ಬಿಟ್ಟಿದ್ದೀನಿ ನಾನಿವತ್ತು. ಅಬ್ಬಾ, ರಾಜಸ್ಥಾನಿ ಪುಂಗಿ ಊದಲೆ ಹೇಗಿದೆ ಎಲ್ಲ. ಒಂದು ರ್ಯಾಂಪ್ ವಾಕ್ ಮೂಲಕ ಎಲ್ಲ ಅಡ್ಡಾಡ್ಕೊಂತ ತಿರ್ಗಾಡ್ಕೊಂತ ಬಂದ್ವಿ. ಅಲ್ಲಿಂದ ಸೀದಾ ನಮ್ಮ ಹುಡುಗ ಕೂಡ ಒಂದು ಅಪ್ಕೊಂಡ. ಇಲ್ಲಿಂದ ಇದು ಕಾಯ್ಕಿಂಗ್ ಮಾಡ್ಕೊಂಡ್ವಿ. ಕಾಯ್ಕಿಂಗಲ್ಲಿ ಫುಲ್ಲು ಹುಡುಗರು ಫುಲ್ ಎಂಜಾಯ್ಮೆಂಟಲ್ಲೇ ಇದ್ದರು. ಕಾಯ್ಕಿಂಗು, ಬೋಟಿಂಗು, ಮತ್ತು ನೀರೊಳಗೆ ಆಟ ಆಡೋದಿರಲಿ, ಇದು ಮಾಡೋದಿರಲಿ, ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಸೇಫ್ಟಿ ಇರುತ್ತೆ ಎಲ್ಲ. ಸೇಫ್ಟಿಯಾಗಿ ಬೆಲ್ಟ್ ಹಾಕಿ ಇದನ್ನು ಮಾಡಿ ಕಳಿಸಿರ್ತಾರೆ ನಿಮ್ಮನ್ನು. ಭಾಳ ಸೇಫ್ಟಿಯಾಗಿ ನೀವು ಅದನ್ನು ಬೋಟ್ನ ಓಡಿಸ್ಕೊಂತ ಇದನ್ನು ಮಾಡ್ಕೊಂತ ಎಂಜಾಯ್ಮೆಂಟಲ್ಲೇ ಕಳಿಬೋದು. ಆದರೂ ನಮ್ಮ ಹುಡುಗ ಮುಂದ್ಗಡೆ ಹೋಗಿ ಒಂದು ಹೆಣ್ಮಕ್ಳಿಗೆ ಭಾರಿ ಡಿಚ್ಚಿ ಹೊಡೆದ್ಬಿಟ್ಟ ಪಾಪ, ಹೇಳ್ಬಾರ್ದು. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬೋಟು ಉಲ್ಟಾ ಪಲ್ಟಾ ಆಗ್ಬೋದಿತ್ತು, ಆದರೆ ಆಗಲಿಲ್ಲ. ಏನು ಮಾಡೋಣ, ಇರಲಿ. ಆಮೇಲೆ ರೋಪ್ ಆ್ಯಕ್ಟಿವಿಟಿಗೆ ಹೋದ್ವಿ. ರೋಪ್ ಆ್ಯಕ್ಟಿವಿಟಿಯಲ್ಲಂತೂ ಯಪ್ಪ, ಕಾಲೇನಾರು ಅಕಸ್ಮಾತ್ ಸಿಕ್ಕಾಬಿಟ್ಟಿದ್ರೆ ಒಳಗಡೆನೇ ಹೋಗ್ಬಿಡ್ತಿದ್ವೇನೋ ಅಂತ. ಯಾ ಸಖತ್ತಾಗಿತ್ತು ಎಂಜಾಯ್ಮೆಂಟ್ ಮಾತ್ರ, ಭಾಳ ಸಖತ್ತಾಗಿತ್ತು. ನಮಗಂತ ಸಪ್ರೇಟ್ ಗೈಡ್ ಕೂಡ ಕೊಟ್ಟಿದ್ದರು. ಅಲ್ಲಿಂದ ಜಿಪ್ ಲೈನಿಗೆ ಬಂದ್ವಿ. ಜಿಪ್ ಲೈನಲ್ಲಂತೂ ಸಖತ್ತಾಗಿತ್ತು ಬ್ರೋ. ಜಿಪ್ ಲೈನ್ ಮೂರು ಜನನೂ ಸಖತ್ತಾಗಿ ಜಿಪ್ ಲೈನ್ ಮಾಡಿದ್ವಿ. ಫಸ್ಟ್ನೇ ಅನುಭವ ನಮ್ಮದು. ಅಲ್ಲಿಂದ ಸೀದಾ ನೋಡಿ ಎಷ್ಟು ಆಟಗಳಿದಾವೆ ಅಂತ ತೋರಿಸ್ತೀನಿ. ಎಲ್ಲ ಆಟ ಆಡ್ಬೋದು ಇಲ್ಲೆಲ್ಲ. ಸಣ್ಣ ಮಕ್ಕಳಿಗೆ ಎಲ್ಲ ಆಟಗಳಿದ್ದಾವೆ, ದೊಡ್ಡವರು ಕೂಡ ಆಟ ಆಡ್ಬೋದು ಸಣ್ಣ ಮಕ್ಕಳಾಗಿ. ಆ ಥರ ಆಟಗಳಿದ್ದಾವೆ, ಭಾಳ ಚೆನ್ನಾಗಿದೆ. ಸೀದಾ ನೀರೊಳಗಡೆ ಹೋಗೋದು, ವಾ, ಮೇಲ್ಗಡೆಯಿಂದ ಬೀಳೋದು ಸಖತ್ತಾಗಿದೆ. ಅಲ್ಲಿಂದ ರೇನ್ ಡ್ಯಾನ್ಸಿಗೆ ಬಂದ್ವಿ. ರೇನ್ ಡ್ಯಾನ್ಸ್ ಮಾತ್ರ ಸಖತ್ತಾಗಿತ್ತು ನೋಡಿ. ರೇನ್ ಡ್ಯಾನ್ಸಲ್ಲಿ ಮಾತ್ರ ನಾನು ಮಾತಾಡೋದಿಲ್ಲ, ಬರೀ ಕುಣಿತೀನಿ, ಓಕೆನಾ? Thank you so much.
మాయమ్మ పేరు తలవనోళ్ళు లేరు మేస్తిరి. కళాకారుల ఫ్యామిలీ మరి నే గజ్జ కడితే చెడపోదు నిండు రాత్రి.
సోకులాడి స్వప్న సుందరి, నీ మడత చూపు మా పటేల మల్లె పందిరి. రాజరాజు గుండె ఊపిరి, నీ వంక చూస్తే గుండెలోన జీడి విరివిరి.
ಗೆಳತಿಯ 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 ಗೆಳತಿಯ. ನೋಡಕ ನೀನು ಅಂತಾರ ಆಗ ಬಿಟ್ಟ ಎತ್ತರ, ಬಿಟ್ಟ ಇರಲಿ ನಿನ್ನ ಹೆಂಗಾರ, ಏ ಬಂಗಾರ, ಬಿಟ್ಟ ಇರಲಿ ನಿನ್ನ ಹೆಂಗಾರ. ರಾಜ ಹುಲಿಯಂಗಿದ್ದಿ ರಗಡ, ನಾಯಾಕ ನಿನಗ ಬ್ಯಾಡ ಗೆಳತಿ, ನೀ ಸ್ವಲ್ಪ ತಿಳಿದ ನೋಡ, ಏ ಗೆಳತಿ ಸ್ವಲ್ಪ ನೀ ತಿಳಿದ ನೋಡ.
ഒരു സൽപുത്രൻ പിറന്നട പണ്ട്, മഹാധ്യായം തുടക്കമായെന്ന്. ഇത് ദിക്കെട്ടും മുഴങ്ങിടും പാട്ട്, കൊടും സന്തോഷ പിറന്ന നാൾ വാഴ്ത്ത്. സ്നേഹം വന്നാൽ മധുരത്തേന് വീഞ്ഞായി തൂവും അന്തിച്ചാറ്. കോപം കൊണ്ടാൽ അകമേ നൊന്താൽ വേറാരും വേണ്ടി ആഹാർമാദം ആർക്കും മർമാദം ആർത്തു പൊന്തട്ടെ ആഘോഷപ്രകം.